ಸಾಲ ಒಮ್ಮೆ ಮನ್ನಾ ಮಾಡಿ ಸರ್ಕಾರ ಅನ್ನಕಿಲ್ಲ.
ಪೂರಾ ಮನ್ನಾ.
ಯಾರು ಮನ್ನಾ ಮಾಡ್ತಾರೆ? ಯಾರು ಮನ್ನಾ ಮಾಡ್ತಾರೆ ಹೇಳ್ರಿ? ಈ ದೇಶಕ್ಕೆ ಅನ್ನದ ಭದ್ರತೆ, ಆಹಾರ ಭದ್ರತೆ ಕೊಟ್ಟಿವಿ ನಾವು. ಇವತ್ತು ಪ್ರಧಾನಿ ಇರ್ಬೋದು, ಯಾರೋ ರಾಷ್ಟ್ರಪತಿ ಇರ್ಬೋದು, ಮುಖ್ಯಮಂತ್ರಿ ಇರ್ಬೋದು, ಯಾರೋ ಇರ್ಬೋದು, ಪ್ರತಿಯೊಂದು 140 ಕೋಟಿ ಜನರಿಗೆ ಮೂರು ಹೊತ್ತ ಅನ್ನದ ಒಂದು ಭದ್ರತೆ ಒದಗಿಸಿದಂಥ ರೈತ ಇವತ್ತ ಅಕ್ಕಿ ಹಾಕೊಂಡ ಇಲ್ಲಿ ಬಂದು ಸರ್ಕಲ್ನಾಗ ಎಲ್ಲಾರ ಕಡೆ ಹೋಗೋರಿಗೆ ಬರೋರ್ ಕಡೆ ಬೇಡ್ಕೊಳ್ಳುವಂಥ ಕೆಲಸ
ಬೇಕೇ ಬೇಕು.
ಹೇಳ್ರಿ. ಅಂದ್ರೆ ನಾವು ಪೆನ್ಷನ್ ಅನ್ನ ಹಿಡ್ಕೋತಾರ ಅಂತ ಹೇಳ್ತೀವಿ ಅಂದ್ರೆ ಇದು ಸುದ್ದಿ ಆ ಮಂತ್ರಿ ಅವರಿಗೆ, ಈ ಸರ್ಕಾರದವ್ರಿಗೆ, ನಮ್ಮ MPಗಳಿಗೆ, ಅಲ್ಲಿ ಪಾರ್ಲಿಮೆಂಟ್ನಾಗ ಇರುವಂಥ ಮಂತ್ರಿಗಳಿಗೆ, ಪ್ರಧಾನಿಗಳಿಗೆ ಮುಟ್ಟಿಲ್ಲ ಅಂತೇಳಿ ಅರ್ಥ ಆಗತ್ತೆ. ಮುಟ್ಟಿಸ್ಬೇಕಂತೇಳಿ ನಾವು ಹೆಂಗಾಗ್ಯದೀವಿ? ಹೋಗ್ಯಾನ್ ಬಿಡ್ರಿ ರಮೇಶ, ಹೋಗ್ಯಾನ್ ಬಿಡ್ರಿ ಅಲ್ಲಿ ಇನ್ನೊಬ್ಬ ಬಾಬುಗೌಡ, ಬಾಬುಗೌಡ ಬಂದಿಲ್ಲ ಇವತ್ತ, ಹೋಗ್ಯಾರ ಬಿಡ್ರಿ. ಹಿಂಗಾದ್ರೆ ನಡೆಯಂಗಿಲ್ಲ ಆ ಊರಾಗ.